MedhaSuktam ಬುದ್ಧಿಮತ್ತೆ ಮತ್ತು ಏಕಾಗ್ರತೆಗೆ ವೇದವಾಣಿ. MedhaSuktam ಯಜುರ್ವೇದದ ಒಂದು ಸೂಕ್ತವಾಗಿದೆ. ಆದರೆ ಮೇಧಾಯ ಪ್ರತಿಧ್ವನಿಗಳು ಬುದ್ಧಿಮತ್ತೆ, ಅಂತರದೃಷ್ಟಿ ಮತ್ತು ಮಾನಸಿಕ ಕೌಶಲ್ಯ ಋಗ್ವೇದದೊಳಗೂ ಮೌನವಾಗಿ ಹರಿದಾಡುತ್ತವೆ. ಪ್ರಾಚೀನ ಕಾಲದಲ್ಲಿ ಯೋಧರು ಕೇವಲ ಶಸ್ತ್ರಾಸ್ತ್ರಗಳನ್ನು ತೀಕ್ಷ್ಣಗೊಳಿಸುತ್ತಿರಲಿಲ್ಲ, ಅವರು ತಮ್ಮ ಮನಸ್ಸನ್ನು ತೀಕ್ಷ್ಣಗೊಳಿಸುತ್ತಿದ್ದರು. ಯುದ್ಧಕ್ಕಿಂತ ಮೊದಲು ಅವರು ಮೇಧಾ ಸೂಕ್ತವನ್ನು ಜಪಿಸುತ್ತಿದ್ದರು, ಆಶೀರ್ವಾದಕ್ಕಾಗಿ ಅಲ್ಲ, ಆದರೆ ನಿಖರತೆ, ಸ್ಪಷ್ಟತೆ ಮತ್ತು ಅಂತರಸ್ಥಿರತೆಗಾಗಿ. ಇಂದಿನ ಯುದ್ಧಗಳು ಕತ್ತಿಗಳೊಂದಿಗೆ ನಡೆಯುವುದಿಲ್ಲ, ಅವು ಮೌನದಲ್ಲಿ ನಡೆಯುತ್ತವೆ, ತರಗತಿಗಳಲ್ಲಿ, ಪರೀಕ್ಷಾ ಪತ್ರಗಳಲ್ಲಿ ಮತ್ತು ಆತುರದ ಮನಸ್ಸಿನೊಳಗೆ. ಆದರೆ ಅಗತ್ಯ ಒಂದೇ: ಸ್ಪಷ್ಟತೆ, ಸ್ಮರಣೆ ಮತ್ತು ಆಲೋಚನೆಗಳ ಮೇಲಿನ ಹಿಡಿತ. ಇದೀಗಲೂ ಈ ಸೂಕ್ತ ಅದೇ ಸ್ಥಳವನ್ನು ತಟ್ಟುತ್ತದೆ. ಇದಿನಲ್ಲಿಯೇ ಅತ್ಯಂತ ಶಕ್ತಿಶಾಲಿ ಮಂತ್ರಗಳೆಂದರೆ
मेधां म इन्द्रो ददातु।
ಇಂದ್ರನು ನನಗೆ ಮೇಧಾ, ಮನಸ್ಸಿನ ತೀಕ್ಷ್ಣತೆ ನಲ್ಕಲಿ. ಅವನು ದೂರದ ದೇವನಲ್ಲ, ಆದರೆ ಗೊಂದಲದೊಳಗೆ ಮನಸ್ಸು ಹಠಾತ್ ತೀಕ್ಷ್ಣವಾಗುವ ಕ್ಷಣ.
मेधां देवी सरस्वती।
ಸರಣಿಯಾದ ವಿಚಾರಗಳ ನದಿಯಾಗಿ ಸರಸ್ವತಿ ನನ್ನೊಳಗೆ ಹರಿಯಲಿ. ಅವಳು ಕೇವಲ ಮಾತುಗಳಲ್ಲ, ಚಿಂತನೆಗಳನ್ನು ಅರ್ಥದಲ್ಲಿ ಕಟ್ಟುವ ಶಾಂತ ನೂಲಿನಂತೆ.
मेधां मे अश्विना उभावादत्तां पुष्करस्रजा।
ಪದ್ಮಮಾಲೆ ಧರಿಸಿದ ಅಶ್ವಿನ ಜೋಡಿ ನನ್ನ ಬುದ್ಧಿಯನ್ನು ಸ್ಥಿರಗೊಳಿಸಲಿ. ಅವರು ಸಮತೋಲನ ತರುತ್ತಾರೆ, ಒತ್ತಡದ ಸಮಯದಲ್ಲೂ ಸ್ಥಿರವಾಗಿ ನಿಲ್ಲಲು. ಈ ಸೂಕ್ತವನ್ನು ನಿಯಮಿತವಾಗಿ ಕೇಳುವ ಅಥವಾ ಜಪಿಸುವ ವಿದ್ಯಾರ್ಥಿಗಳು ಹೆಚ್ಚು ಏಕಾಗ್ರತೆ, ಉತ್ತಮ ಸ್ಮರಣೆ ಮತ್ತು ಶಾಂತ ಮನಸ್ಸನ್ನು ಅನುಭವಿಸುತ್ತಾರೆ, ವಿಶೇಷವಾಗಿ ಒತ್ತಡದ ಸಮಯದಲ್ಲಿ. ಈ ಸಾಲುಗಳು ಚಿಕ್ಕದಾಗಿವೆ, ಅವು ಪುನರಾವೃತ್ತಿ ಆಗುತ್ತವೆ, ಅದು ಅಪಘಾತವಲ್ಲ. ಅವು ಮನಸ್ಸಿನಲ್ಲಿ ಉಳಿಯಲು ರೂಪುಗೊಂಡಿವೆ, ಲಯದಿಂದ, ಶಬ್ದದಿಂದ. ಈ ಜಪವೇ ಒಂದು ತರಬೇತಿಯಾಗುತ್ತದೆ. ಕಾಲಕ್ರಮದಲ್ಲಿ ಇದನ್ನು ಮತ್ತೆ ಕೇಳುವವರು ಸೂಕ್ಷ್ಮ ಬದಲಾವಣೆಗಳನ್ನು ಹೇಳುತ್ತಾರೆ. ಹೆಚ್ಚು ಸ್ಪಷ್ಟತೆ, ಸ್ಥಿರ ಏಕಾಗ್ರತೆ, ಹಿಂದೆ ಗದ್ದಲವಾಗಿದ್ದ ಕ್ಷಣಗಳಲ್ಲಿ ಸ್ವಲ್ಪ ಹೆಚ್ಚು ನಿಶ್ಶಬ್ದತೆ. ನೀವು ಸಂಸ್ಕೃತ ತಿಳಿದಿರಬೇಕೆಂಬ ಅಗತ್ಯವಿಲ್ಲ, ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ವಿವರಿಸಬೇಕಿಲ್ಲ. ಪದಗಳು ವಿವರಿಸುತ್ತವೆ, ಆದರೆ ಶಬ್ದ ಶಬ್ದ ಬದಲಾವಣೆ ತರುತ್ತದೆ. ಅರ್ಥ ಮುಗಿಯುವ ಜಾಗದಲ್ಲಿ ಶಬ್ದ ಮುಂದುವರಿಯುತ್ತದೆ, ಮೌನವಾಗಿ, ಆಳವಾಗಿ. ಮೇಧಾ ಧ್ವನಿಯಿಂದ ಬರುವುದಿಲ್ಲ, ಅವಳು ಮೌನದಲ್ಲಿ ನೆಲೆಸುತ್ತಾಳೆ. ಅವಳು ಸ್ಥಿರತೆಯಲ್ಲಿ ಆಳವಾಗಿ ಬೇರೂರುತ್ತಾಳೆ ಮತ್ತು ಉಳಿಯುತ್ತಾಳೆ. ಈಗ ಮೇಧಾ ಸೂಕ್ತದ ಸಾಲುಗಳನ್ನು ಮಾತನಾಡಿಸೋಣ, ನಿಮ್ಮ ಮನಸ್ಸಿಗೆ ಮಾತ್ರವಲ್ಲ, ಅದರ ಹಿಂದಿನ ಜಾಗಕ್ಕೂ.
MedhaDevi जुषमाणा न आगात्।